ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ-ಜೆಡಿಎಸ್ ಮೈತ್ರಿ ಸಾಧ್ಯತೆ. ಸಂಸದೆ ಸುಮಲತಾಗೆ ಮಂಡ್ಯ ಕೈತಪ್ಪೋ ಭೀತಿ. ಬೆಂಗಳೂರು ಉತ್ತರ ಕ್ಷೇತ್ರದ ಮೇಲೆ ಗೌಡ್ತಿ ಕಣ್ಣು. ನರಗುಂದ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲೇ ಲಂಚಾವತಾರ. ಮದುವೆ ರಿಜಿಸ್ಟರ್ಗೂ ಕೊಡಲೇಬೇಕು ಹಣ. ಹಣ ಪೀಕ್ತಾ ಇರುವ ಅಧಿಕಾರಿಗಳ ಕೃತ್ಯ ನ್ಯೂಸ್ 18ನಲ್ಲಿ ಅನಾವರಣ. ಚಾಮರಾಜನಗರದಲ್ಲಿ ಬಾಲಕಿ ಮೇಲೆ ಚಿರತೆ ಅಟ್ಯಾಕ್. ಗಾಯಗೊಂಡಿದ್ದ ಬಾಲಕಿ ಚಿಕಿತ್ಸೆ ಫಲಿಸದೆ ಇಂದು ಸಾವು. ಅರಣ್ಯಾಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಕೋಲಾರದಲ್ಲಿ ಬಂಪರ್ ಬೆಳೆ ತೆಗೆದ ರೈತ ಒಂದೇ ದಿನ 3000 ಬಾಕ್ಸ್ ಮಾರಿ ಸಿಕ್ತು 57 ಲಕ್ಷ ಹಣ. 12 ಎಕರೆಯಲ್ಲಿ ಟೊಮ್ಯಾಟೊ ಬೆಳೆದ ವೆಂಕಟೇಶಪ್ಪ ಈಗ ಲಕ್ಷಾಧೀಶ. ಉತ್ತರ ಭಾರತದಲ್ಲಿ ಮಳೆ ರಣಾರ್ಭಟ. ದೆಹಲಿಯಲ್ಲಿ ಯಮುನಾ ನದಿ ಉಕ್ಕಿ ಹರಿದು ಪ್ರವಾಹ. ಉತ್ತರಾಖಂಡ್, ಹಿಮಾಚಲದಲ್ಲಿ ಹಲವು ನಗರ ಜಲಾವೃತ.